ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur digital news YouTube ಚಾನಲನ್ನು Subscribe ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.
ನಮಸ್ಕಾರ, ವಿದ್ಯಮಾನ ವಿಶ್ಲೇಷಣೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಿ ಎನ್ ಭಟ್ ತಟ್ಟಿಗದ್ದೆ. ವೀಕ್ಷಕರೇ, ನಾಳೆಯಿಂದ ಹೊಸ ವರ್ಷ ಆರಂಭವಾಗ್ತಾ ಇದೆ. ನವವರ್ಷವನ್ನು ಸ್ವಾಗತಿಸಲು ಜನರು ಕಾತುರದಿಂದ ಕಾಯುತ್ತಿದ್ದಾರೆ. ವಿಶ್ವಾವಸು ಸಂವತ್ಸರದ ಸ್ವಾಗತಕ್ಕಾಗಿ ಎಲ್ಲ ಸಿದ್ಧತೆಗಳು ಎಲ್ಲೆಡೆ ಭರದಿಂದ ನಡೆದಿವೆ. ನಾವಿವತ್ತು ಈ ಸಂಚಿಕೆಯಲ್ಲಿ ಹೊಸ ವರ್ಷದ ಸ್ವಾಗತಕ್ಕಾಗಿ ಯಲ್ಲಾಪುರ ಪಟ್ಟಣದಲ್ಲಿ ಏನೆಲ್ಲ ಸಿದ್ಧತೆಗಳು ನಡೆದಿವೆ ಎನ್ನುವುದನ್ನು ನೋಡೋಣ. ಯಲ್ಲಾಪುರ ಪಟ್ಟಣದ ಎಲ್ಲೆಡೆ ಕೇಸರಿ ಪತಾಕೆಗಳು ಕಂಗೊಳಿಸ್ತಾ ಇವೆ. ಯುಗಾದಿ ಹಬ್ಬದ ಆಚರಣೆಗಾಗಿ, ಶೋಭಾಯಾತ್ರೆಗಾಗಿ ಹಾಗೂ ಹೊಸ ವರ್ಷದ ಸ್ವಾಗತಕ್ಕಾಗಿ ಎಲ್ಲೆಡೆ ಜೋರಾದ ಸಿದ್ಧತೆಗಳು ನಡೆದಿವೆ.
ಹೆಂಗಿದೆ ಈ ವರ್ಷ ಇದು?
ಚಲೋ ಚಲೋ ಸೇಲ್ ಇದೆ.
ಹ್ಞೂ, ಇಲ್ಲಿ ಇಲ್ಲಷ್ಟೇ ಹೊರಗಡೆನೇ ಹೋಗ್ತದೆ?
ಹೊರಗಡೆ ಇದೆ, ಹೊರಗಡೆ ಶಿರಸಿ, ಸಿದ್ದಾಪುರ, ಕುಂದಾಪುರ, ಮಂಗಳೂರು, ಉಡುಪಿ ಎಲ್ಲ ಕಡೆ ಹೋಗುತ್ತೆ.
ಹಾಂ ಹಾಂ ಮೀಟ್ರಿಗೆ ಹೇಗೆ ಅದು? ಮೀಟ್ರ್ ಲೆಕ್ಕನ?
ಮೀಟ್ರ್ ಲೆಕ್ಕ ಅಲ್ಲ, ಬಂಡಲ್ ರೀ.
ನೀವೇ ಇಲ್ಲೇ ತಯಾರು ಮಾಡೋದು?
ಹೌದೌದು.
ರವಿವಾರ ಯಲ್ಲಾಪುರ ಪಟ್ಟಣದಲ್ಲಿ ಯುಗಾದಿ ಶೋಭಾಯಾತ್ರೆ ನಡೆಯಲಿರುವ ಹಿನ್ನೆಲೆಯಲ್ಲಿ ರವಿವಾರ ನಡೆಯಬೇಕಾಗಿದ್ದ ವಾರದ ತರಕಾರಿ ಸಂತೆ ಶನಿವಾರವೇ ನಡೆದಿದೆ. ಶನಿವಾರ ನಡೆದ ಈ ಸಂತೆಯಲ್ಲಿ ತರಕಾರಿಯನ್ನು ಖರೀದಿಸಲು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ವಿಶೇಷ ಅಂತಂದರೆ ಪ್ರತಿ ಹಬ್ಬದ ಸಂದರ್ಭದಲ್ಲಿ ತರಕಾರಿಗಳ ದರ, ಹಣ್ಣು ದರ ಏರಿಕೆ ಆಗ್ತಾ ಇತ್ತು. ಆದರೆ ಈ ವಾರ ಅಂತಹ ಯಾವುದೇ ಗಣನೀಯ ಏರಿಕೆ ಕಂಡು ಬಂದಿಲ್ಲ. ಕಳೆದ ವಾರದಂತೆ ಈ ವಾರವೂ ಸಹ ತರಕಾರಿ ದರಗಳು ಸ್ಥಿರವಾಗಿ ಇವೆ. ಇದು ಇಂದಿನ ವಿದ್ಯಮಾನ ವಿಶ್ಲೇಷಣೆ. ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್ ಯಲ್ಲಾಪುರ. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.